ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ಹನ್ನೊಂದು ವಿದ್ಯುತ್ ಶಕ್ತಿ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗಿರುವ ಇಂಪಾರ್ಟೆಂಟ್ ಆಗಿರುವ ಪ್ರಮುಖ ಇಪ್ಪತ್ತು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ ಹನ್ನೊಂದು ವಿದ್ಯುತ್ ಶಕ್ತಿ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ವಿದ್ಯುತ್ ಶಕ್ತಿ ಘಟಕದಲ್ಲಿ ಬರ್ತಕ್ಕಂಥ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಉಪಯೋಗಿಸುವ ಸಾಧನ. ವಿದ್ಯುತ್ ಮಂಡಲದಲ್ಲಿ ರೋಧವನ್ನು ಬದಲಾಯಿಸಲು ಉಪಯೋಗಿಸುವ ಸಾಧನ: ಅಮೀಟರ್, ರಿಯೋಸ್ಟ್ಯಾಟ್, ಗ್ಯಾಲ್ವನೋಮೀಟರ್, ವೋಲ್ಟ್ ಮೀಟರ್.
ಒಂದು ವಿದ್ಯುತ್ ಹೀಟರ್ ಒಂದು ವಿದ್ಯುತ್ ಮೂಲದಿಂದ ನಾಲ್ಕು ಆಂಪಿಯರ್ ವಿದ್ಯುತ್ ಸೆಳೆಯುವಾಗ ಅದರ ತುದಿಗಳ ನಡುವಿನ ವಿಭವಾಂತರವು ಅರವತ್ತು ವೋಲ್ಟ್ ಆದರೆ ಸದರಿ ವಿದ್ಯುತ್ ಹೀಟರ್ನ ಸುರುಳಿಯ ರೋಧ. ಆಗ ರೋಧವನ್ನು ಕಂಡುಹಿಡಿಯುವ ಸೂತ್ರ ಓಮ್ಸ್ನ ಲಾ ಯೂಸ್ ಮಾಡಿದಾಗ R is equal to V upon I. V upon I ಅಂದ್ರೆ ವಿ ಅಂದ್ರೆ ಅರವತ್ತು ವೋಲ್ಟೇಜ್ ಅದ, ಐ ನಾಲ್ಕು, ಅರವತ್ತು ಡಿವೈಡ್ ಬೈ ನಾಲ್ಕು ಅಂದಾಗ ನಾಲ್ಕು ಹದಿನೈದಲೆ ಅರವತ್ತು, ಹದಿನೈದು ನಾಲ್ಕಲೆ ಅರವತ್ತು ಆಗ್ತದೆ. ಆಗ ಹದಿನೈದು ಓಮ್ ಬರ್ತದೆ. ರೈಟ್ ಆನ್ಸರ್ ಹದಿನೈದು ಓಮ್. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಇವುಗಳ ಸಾಂಪ್ರದಾಯಿಕ ಚಿಹ್ನೆಗಳನ್ನು ಬರೆಯಿರಿ. ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸ್ತಕ್ಕಂಥ ಇವುಗಳ ಸಾಂಪ್ರದಾಯಿಕ ಚಿಹ್ನೆಗಳನ್ನು ಬರೆಯಿರಿ. ಒಂದು ಅಂಕದ ಪ್ರಶ್ನೆ. ವಿದ್ಯುತ್ ರೋಧ ಸೇರ್ಪಡೆ ಇಲ್ಲದ ದಾಟಿದ ತಂತಿ, ಸೇರ್ಪಡೆ ಇಲ್ಲದೆ ದಾಟಿದ ತಂತಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ. ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರ್ತದೆ, ರೋಧಕ್ಕೆ ಸಹ ನೇರ ಅನುಪಾತದಲ್ಲಿರ್ತದೆ, ವಿದ್ಯುತ್ ಪ್ರವಾಹದ ಕಾಲಕ್ಕೆ ಸಹ ನೇರ ಅನುಪಾತ ಇರ್ತದೆ. H is directly proportional to I square, H is directly proportional to R, H directly proportional to T ಇರ್ತದೆ. ಅಂದರೆ H is equal to I square R T ಆಗಿರ್ತದೆ ಸೂತ್ರ. ಇನ್ನು ಎರಡು ಅಂಕದ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅಮೀಟರ್ ಮತ್ತು ವೋಲ್ಟಾಮೀಟರ್ಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ.
ಅಮೀಟರ್, ವೋಲ್ಟಾಮೀಟರ್ ಮೊದಲನೇ ವ್ಯತ್ಯಾಸ, ಅಮೀಟರ್ನಲ್ಲಿ ವಿದ್ಯುತ್ ಪ್ರವಾಹವನ್ನು ಅಳೆಯಲು ಅಮೀಟರನ್ನು ಯೂಸ್ ಮಾಡ್ತಾರೆ, ವೋಲ್ಟಾಮೀಟರನ್ನು ವಿದ್ಯುತ್ ವಿಭವಾಂತರವನ್ನು ಅಳೆಯಲು ಬಳಸ್ತಾರೆ. ಅಂದರೆ ಅಮೀಟರನ್ನು ಕರೆಂಟ್ ಅಳೆಯೋಕೆ ಯೂಸ್ ಮಾಡ್ತಾರೆ, ವೋಲ್ಟಾಮೀಟರನ್ನು ವೋಲ್ಟೇಜನ್ನು ಅಳೆಯೋಕ್ಕೆ ಯೂಸ್ ಮಾಡ್ತಾರೆ. ಇನ್ನು ಸೆಕೆಂಡ್ ಡಿಫ್ರೆನ್ಸ್, ವಿದ್ಯುತ್ ಮಂಡಲದಲ್ಲಿ ಯಾವಾಗಲೂ ಅಮೀಟರನ್ನು ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ. ಇನ್ನು ವಿದ್ಯುತ್ ಮಂಡಲದಲ್ಲಿ ವೋಲ್ಟಾಮೀಟರನ್ನು ಯಾವಾಗಲೂ ಸಮಾಂತರವಾಗಿನ ಜೋಡಿಸಲಾಗ್ತದೆ. ಇನ್ನು ಎರಡು ಅಂಕದ ಮುಂದಿನ ಪ್ರಶ್ನೆ, ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡನ್ನು ತಪ್ಪಿಸಲು ಯಾವುದಾದ್ರೂ ಎರಡು ಕ್ರಮಗಳನ್ನು ತಿಳಿಸಿ. ಗೃಹ ಬಳಕೆ ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡನ್ನು ತಪ್ಪಿಸಲು ಕೈಗೊಳ್ಳತಕ್ಕಂಥ ಎರಡು ಕ್ರಮಗಳು ಸಜೀವ ತಂತಿ ಮತ್ತು ತಟಸ್ಥ ತಂತಿ ನೇರ ಸಂಪರ್ಕಕ್ಕೆ ಬರದಂತೆ ನೋಡಿಕೊಳ್ತಕ್ಕಂಥದ್ದು, ವಿದ್ಯುತ್ ಮಂಡಲದಲ್ಲಿ ಹ್ರಸ್ವ ಮಂಡಲ ಉಂಟಾಗದಂತೆ ನೋಡಿಕೊಳ್ಳೋದು, ಹಲವು ವಿದ್ಯುತ್ ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಬಾರದು, ಉತ್ತಮ ಗುಣಮಟ್ಟದ ತಂತಿ ಮತ್ತು ವಿದ್ಯುತ್ ಉಪಕರಣಗಳನ್ನು ಬಳಸಬೇಕು. ಪ್ರಶ್ನೆ ಏಳು, ನಲವತ್ತು ಓಮ್ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು ಎಂಟು ಓಮ್ ರೋಧ ಹೊಂದಿರುವ ವಾಹಕ ಸರಣಿಯಲ್ಲಿ ಹನ್ನೆರಡು ವೋಲ್ಟೇಜಿನ ಬ್ಯಾಟರಿಗೆ ವಿದ್ಯುತ್ ಮಂಡಲದಲ್ಲಿ ಜೋಡಿಸಲಾಗಿದೆ. ಮಂಡಲದ ಒಟ್ಟು ರೋಧ ಮತ್ತು ಮಂಡಲದಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ. ವಿದ್ಯುತ್ ದೀಪ ರೋಧ R one is equal to ನಲವತ್ತು ಓಮ್ ಕೊಟ್ಟಿದ್ದಾರೆ, ವಾಹಕದ ರೋಧ ಆರ್ ಟು is equal to ಎಂಟು ಓಮ್, ವಿಭವಾಂತರ ವಿ is equal to ಹನ್ನೆರಡು ವೋಲ್ಟೇಜ್ ಇದೆ. ಒಟ್ಟು ರೋಧ ಒಟ್ಟು ರೋಧ R S is equal to question mark, ವಿದ್ಯುತ್ ಪ್ರವಾಹ is equal to question mark. ವಿದ್ಯುತ್ ಮಂಡಲದ ಒಟ್ಟು ರೋಧ R S is equal to R one plus R two. ಆಗ ಆರ್ ಎಸ್ is equal to ನಲವತ್ತು ಓಮ್ ಪ್ಲಸ್ ಎಂಟು ಓಮ್, ನಲವತ್ತರಲ್ಲಿ ಎಂಟು ಕೂಡಿಸಿದಾಗ ನಲವತ್ತೆಂಟು ಓಮ್ ಆಗ್ತದೆ. ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ I is equal to V upon R ಆಗ್ತದೆ. ಅವಾಗ ಹನ್ನೆರಡು ಡಿವೈಡ್ ಬೈ ನಲವತ್ತೆಂಟು ಅಂದಾಗ one divide by four zero point two five ampere ಆಗ್ತದೆ. ನ ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂಟನೇ ಪ್ರಶ್ನೆ, ಅಮೀಟರ್ ಮತ್ತು ವೋಲ್ಟಾಮೀಟರ್ಗಳನ್ನು ಒಳಗೊಂಡಿರುವ R one, R two, R three ರೋಧಗಳನ್ನು ಸಮಾಂತರವಾಗಿ ಸಂಪರ್ಕಿಸುವ ವಿದ್ಯುತ್ ಮಂಡಲದ ಚಿತ್ರವನ್ನು ಬರೆಯಿರಿ. ವಿದ್ಯುತ್ ಪ್ರವಾಹದ ದಿಕ್ಕನ್ನು ಗುರುತಿಸಿ.
ಸಮಾಂತರ ಜೋಡಣೆಯ ವಿದ್ಯುತ್ ಮಂಡಲ R one, R two, R three ಇಲ್ಲಿ ಮೂರು ರೋಧಕಗಳನ್ನು ಸಮಾಂತರ ಜೋಡಿಸಿದರು. ನಂತರ ಅದಕ್ಕೆ ಸಮಾಂತರವಾಗಿ ವೋಲ್ಟಾಮೀಟರ್ನ ಜೋಡಿಸಲಾಗಿದೆ. ಎಕ್ಸ್ ವೈ ತುದಿಗಳನ್ನು ಒಂದು ತುದಿಯನ್ನು ಬ್ಯಾಟ್ರಿಗೆ, ಬ್ಯಾಟ್ರಿಯ ಮತ್ತೊಂದು ತುದಿಯನ್ನು ಪ್ಲಗ್ಗಿಗೆ, ಪ್ಲಗ್ಗಿನ ತುದಿಯನ್ನು ಎಮಿಟರ್ನ ಮೈನಸ್ ಋಣಾಗ್ರಕ್ಕೆ, ಎಮಿಟರ್ನ ಧನಾಗ್ರವನ್ನು ವಾಯ್ಗೆ ಜೋಡಿಸಲಾಗಿದೆ. ವಿದ್ಯುತ್ ಪ್ರವಾಹ ದಿಕ್ಕು ಧನಾಗ್ರದಿಂದ ಋಣಾಗ್ರದ ಕಡೆಗೆ ಇರತಕ್ಕಂಥದ್ದು. ಒಂಬತ್ತನೇ ಪ್ರಶ್ನೆ, ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತ ಸಮಾಂತರವಾಗಿ ಜೋಡಿಸುವುದು ಅನುಕೂಲ ಏಕೆ? ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತ ಸಮಾಂತರವಾಗಿ ಜೋಡಿಸುವುದು ಅನುಕೂಲ ಏಕೆ? ಯಾಕಂದ್ರೆ ಸಮಾಂತರ ಜೋಡಣೆಯಲ್ಲಿ ಪ್ರತಿಯೊಂದು ವಿದ್ಯುತ್ ಉಪಕರಣವನ್ನು ಪ್ರತ್ಯೇಕವಾಗಿ ಉಪಯೋಗಿಸ್ಬೋದು. ಪ್ರತಿ ವಿದ್ಯುತ್ ಉಪಕರಣಗಳು ವಿಭಿನ್ನ ರೋಧ ಹೊಂದಿರುವುದರಿಂದ ವಿದ್ಯುತ್ ಉಪಕರಣ ಸೂಕ್ತ ಕಾರ್ಯನಿರ್ವಹಿಸಲು ಬೇರೆ ಬೇರೆ ಪ್ರಮಾಣದ ವಿದ್ಯುತ್ ಪ್ರವಾಹ ಬೇಕಾಗ್ತದೆ. ಸಮಾಂತರ ಜೋಡಣೆಗೆ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣ ಮೂಲಕ ವಿದ್ಯುತ್ ಪ್ರವಾಹ ವಿಭಜನೆ ಆಗ್ತದೆ. ಸಮಾಂತರ ಕ್ರಮ ಜೋಡಣೆಯಲ್ಲಿ ಒಂದು ಘಟಕ ವಿಫಲವಾದರೆ ಸಂಪೂರ್ಣವಾಗಿ ವಿದ್ಯುತ್ ಮಂಡಲ ಸಂಪರ್ಕ ಕಡಿತಗೊಳ್ಳುವುದಿಲ್ಲ. ಆಮೇಲೆ ಉಳಿದ ಎಲ್ಲ ಘಟಕಗಳು ಕಾರ್ಯನಿರ್ವಹಿಸ್ತಾವು. ಇನ್ನು ನಾಲ್ಕು ಅಂಕದ ಪ್ರಶ್ನೆ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಇದು ಪರೀಕ್ಷೆಗೆ ಬಹಳ ಸಲ ಕೇಳಿರ್ತಕ್ಕಂಥ ಪ್ರಶ್ನೆ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಎ ಬಿ ಪ್ರಶ್ನೆ. ಒಂದನೇದು ಎ, ಓಮ್ನ ನಿಯಮವನ್ನು ನಿರೂಪಿಸಿ. ಓಮ್ನ ನಿಯಮ ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಬಿ ಕ್ವಶನ್, ರೋಧ ಎಂದರೇನು? ವಾಹಕದ ರೋಧ ಅವಲಂಬಿಸಿರುವ ಅಂಶಗಳನ್ನು ತಿಳಿಸಿ. ಓಮ್ನ ನಿಯಮ, ಸ್ಥಿರವಾದ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿ ವಾಹಕ ತಂತಿಯ ವಿದ್ಯುತ್ ವಿಭವಾಂತರವು ಲೋಹದ ತಂತಿಯ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಸ್ಥಿರವಾದ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿ ವಾಹಕದ ತಂತಿಯ ವಿದ್ಯುತ್ ವಿಭವಾಂತರವು ಲೋಹದ ತಂತಿಯ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತ ಇರ್ತದೆ. V is directly proportional to I. V divide by I is equal to constant, ಸ್ಥಿರಾಂಕ, ಅಥವಾ V is equal to I R ಆಗಿರ್ತದೆ. ವಾಹಕದಲ್ಲಿ ಪ್ರವಹಿಸುವ ವಿದ್ಯುತ್ ಆವೇಶಗಳಿಗೆ ಅಡೆತಡೆ ಉಂಟಾಗುವುದನ್ನು ರೋಧ ಎನ್ನುವರು. ಅಂದ್ರೆ ಒಂದು ವಾಹಕ ತಂತಿಯ ಮೂಲಕ ವಿದ್ಯುತ್ ಹರಿಬೇಕಾದ್ರೆ ವಿದ್ಯುತ್ ಆವೇಶಗಳ ಅಡೆತಡೆಯನ್ನು ನಾವು ರೋಧ ಅಂತ ಕರೆಯಲಾಗ್ತದೆ. ಇನ್ನು ವಾಹಕದ ರೋಧ ಅವಲಂಬಿಸಿರ್ತಕ್ಕಂಥ ಪ್ರಮುಖ ಅಂಶಗಳು. ವಾಹಕದ ರೋಧ ಅವಲ ಆಗಿರ್ತಕ್ಕ ಅವಲಂಬಿಸಿರ್ತಕ್ಕಂಥ ಅಂಶ ವಾಹಕದ ಉದ್ದ.
ಆಮೇಲೆ ವಾಹಕದ ಅಡ್ಡ ಕೊಯ್ತ ಅಂದರೆ ವಾಹಕದ ವಿಸ್ತೀರ್ಣ ಅಂತ ಕರಿತೇವೆ. ಇನ್ನು ವಸ್ತುವಿನ ಪ್ರಾಕೃತಿಕ ಗುಣ, ತಾಪ, ಹೀಗೆ ನಾಲ್ಕು ಅಂಶಗಳನ್ನು ಅವಲಂಬಿಸಿರ್ತದೆ. ಉದ್ದ, ವಾಹಕದ ಅಡ್ಡ ಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ, ತಾಪ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪರೀಕ್ಷೆಗೆ ಕೇಳಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.